ಕೋರ್ಟ್ ಕೋರ್ಟ್ ಇದೆ ಪ್ರಕರಣ ಏನಾಗುತ್ತೋ ನೋಡೋಣ ಅಂತ ತುಂಬಾ ಒಳ್ಳೆಯವರು ಅನ್ನೋದಕ್ಕೆ ಒಂದಷ್ಟು ನಾಲ್ಕು ಪ್ರಶ್ನೆಗಳು ಹೌದು ಸರ್ ದರ್ಶನ್ ತುಂಬಾ ಒಳ್ಳೆಯವರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ಅವರ ಅಭಿಮಾನಿಗಳೇ ತುಂಬಾ ಹೀನಾಯವಾಗಿ ಟ್ರೋಲ್ ಮಾಡಿದಾಗ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡ್ದಾಗ ಇದೇ ದರ್ಶನ್ ಅವರು ಒಂದು ಕರೆ ಕೊಡ್ಬೋದಿತ್ತು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳಿಲ್ಲ ಅದಕ್ಕೆ ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇದ್ದಾರೆ ಒಂದು ಎರಡನೇ ನಲ್ವತ್ತು ವರ್ಷ ಚಿತ್ರರಂಗದ ಸೇವೆ ಮಾಡಿರ್ತಕ್ಕಂಥ ಜಗ್ಗೇಶ್ ಅವ್ರಿಗೆ ಸಿನಿಮಾ ಶೂಟಿಂಗ್ ಸೆಟ್ ಗೆ ನುಗ್ ಬಿಟ್ಟು ಅವ್ರಿಗೆ ಧಮಕಿ ಆಗ್ತಾರೆ ಫ್ಯಾನ್ಸ್ ಅಂತ ಅಯ್ಯಪ್ಪ ಅವರು ಒಂದು ಇನ್ಸ್ಟಾ ಲೈವ್ ಬಂದು ತಮ್ಮ ಅಳಲನ್ನ ತೋಡ್ಕೊಂತಾರೆ ಇಂತ ಒಬ್ಬ ಹಿರಿಯ ನಟನಿಗೆ ಆಗ್ಬೇಕಾಗಿರೋದೇ ಇದು ಅಂತಕ್ಕಂಥದ್ದು ನೋವನ್ನ ಹೊರಗಡೆ ಹಾಕೊಂತಾರೆ ಅದಕ್ಕೆ ನೀವು ಹೇಳ್ತಾ ಇದ್ರೆ ಅವ್ರು ಒಳ್ಳೆಯವರು ಅಂತ ಅಲ್ಲ ಅಲ್ಲ ಹೇಳಿ ನೀವ್ ಹೇಳ್ತೀವಿ ನಾನು ಹೇಳ್ತಾ ನೀವೇ ಹೇಳ್ತೀವಿ ನಾನು ಉತ್ತರ ಕೊಡ್ತೀನಿ ಮಾತಾಡಿ ಇಲ್ಲ ನಾನು ಅದು ಉತ್ತರ ಕೊಡ್ತೀನಿ ಇಲ್ಲ ಇಲ್ಲ ಇವತ್ತು ಪುನೀತ್ ರಾಜ್ಕುಮಾರ್ ಒನ್ ಆಫ್ ದಿ ಬೆಸ್ಟ್ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋ ಅರ್ಹತೆ ನನಗೆಲ್ಲ ಯಾರಿಗೂ ಇಲ್ಲ ಇದೇ ದರ್ಶನ್ ಅವರು ಪುನೀತ್ ರಾಜ್ಕುಮಾರ್ ಬಗ್ಗೆ ಅಪಾರ ಅವ್ರ ಮನೆ ಆಗಲಿ ಅವ್ರ ಆಗಲಿ ಅವ್ರ ಕಾರ್ಯ ನನ್ನ ಹತ್ರ ಇದೆ ಅಂತ ಹೇಳಿದ್ರೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಅಂತ ದರ್ಶನವರೇ ಹೇಳಿದ್ದಾರೆ ದರ್ಶನ್ ಅವರು ಹೇಳಿದ್ದಾರೆ ಯಾಕೆಂದರೆ ನಂಗೆ ದರ್ಶನ್ ಚಿಕ್ಕಪ್ಪ ಅಲ್ಲ ನಂಗೆ ಯಾರು ಚಿಕ್ಕಪ್ಪ ಅಲ್ಲ ನಾನು ಬಿಸ್ನೆಸ್ ಮ್ಯಾನ್ ಸರ್ ನಾನು ವ್ಯಾಪಾರಸ್ಥ ಇವತ್ತು ಪ್ರಿಯೋಶ ಹಾಂ ಎಷ್ಟು ಮಾಧ್ಯಮದಲ್ಲಿ ಸರ್ ಸ್ಟೇಜ್ ಮೇಲೆ ಹೇಳಿ ಸರ್ ಸರಿ ಅದಕ್ಕೆ ಅದೇ ಇದೆ ಅಂತ ಹೇಳಿದರೆ ಅವ್ರ ಮನೆ ಧೂಳುಗೋ ಸಮಾನ ಅವ್ರ ವ್ಯಾಲ್ಯೂ ಇಲ್ಲ ಅಂತ ಅದು ಹೇಳಿದ್ದಾರೆ ಆಮೇಲೆ ಇವತ್ತು ಅವ್ರ ಅಂತ ಯಾರು ಏನು ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್ ಇವತ್ತು ಆ ಸ್ಥಾನದಲ್ಲಿದ್ದಾರೆ ಅವರು ಒಂದೇ ಮಾತಾದ್ರು ಸಾವಿರ ಜನ ನಾಯಿಗಳು ಅಂತ ನೋತ್ರ ಕೊಡ್ಲ ಗ್ರೇಟ್ ಅಶ್ವಿನಿ ಮೇಡಮ್ ಸ್ಟ್ಯಾಂಡರ್ಡ್ ಅದು ಜಗ್ಗೇಶ್ವರ ವಿಷಯದಲ್ಲಿ ತುಂಬ ತಪ್ಪು ಮಾಡೋರು ಅಭಿಮಾನಿಗಳು ಉಗಿದವ್ರೆ ಮಾರ್ ಆಮೇಲೆ ಕೆಲವು ವಿಷಯದಲ್ಲಿ ಕಲಾವಿದರುಗಳು ಸರ್ ನಾವು ವಿಷ್ಣುವರ್ಧನ ಫ್ಯಾನು ವಿಷ್ಣುವರ್ಧ ಅಭಿಮಾನಿಗಳನ್ನ ಕೆಲವು ಮಾಡಿದಾಗ ತುಂಬ ಸಹಾಯ ಮಾಡಿದಾಗ ಸಹಾಯ ಏಟ್ ಈ ಥರ ಮಾಡಬೇಡಿ ಮಾಡ್ಬಿ ಅಂತೀವಿ ಅದು ಒಂದು ಕ ನಾಯಕರ ಕಿವಿಗೆ ಹೋದಾಗ ಅವ್ರು ಹೇಳಬೇಕು ಹೇಳಿಲ್ಲ ಅಂತ ಹೇಳೋಕ್ಕಾಗಲ್ಲ ಇನ್ನು ಮುಂದೆ ತಿಳ್ಕ ನೋಡಿ ಸರ್ ಮನುಷ್ಯ ತಪ್ಪು ಮಾಡಿದ ತಪ್ಪು ಮಾಡೋದು ತಪ್ಪು ಮಾಡಿ ತಿಳ್ಕೊಂಡಾಗ ಅವ್ರಿಗೆ ಈಗ ಇದಾಗಿರುತ್ತಲ್ವಾ ಅವರು ಈಗ ಈ ಕೂತ್ಕೊಂಡು ಯತ್ನ ಮಾಡಿರ್ತಾರಲ್ಲ ಜೀವನದಲ್ಲಿ ಆಮೇಲೆ ತಪ್ಪಾಡ್ದೆ ಮಾಡ್ಕೊಂಡು ಹೋಗ್ತಂತ ಹೇಳಿದಾರೆ ಅದರಿಂದ ತಪ್ಪನ ಸರಿಪಡ್ಸ್ಕೋ ಧರ್ಮ ಅದು ನಾನು ಅಂತಲ್ಲ ಯಾರೇ ಮಾಡೋದು ತಪ್ಪುನ ಸರ್ ಇವತ್ತು ರೆಂಡು ಕಸಮರ್ ಸೊತ್ತು ನಾವು ಕೊಡೋಕ್ಕಾಗಲ್ಲೇ ದುಡ್ಡು ಕೊಡ್ಬೋದು ಏನು ಕೊಡೋದು ಬೇರೆ ಏನು ಕೊಡೋಕ್ಕಾಗಲ್ಲ ಅದರಿಂದ ಆಗಬಾರ್ದಾಯ್ತಾಗುತ್ತೆ ಉದ್ಯಮದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ ನಾನು ಇಲ್ಲಿ ಯಾರು ಸರ್ ನಂಗೆ ನಾಳೆ ದರ್ಶನ್ ಬಂದು ಸಿನಿಮಾ ಮಾಡ್ತಾರೆ ನಾವು ಇವ್ರು ಬಂದು ಸಿನಿಮಾ ನಾನು ಕಾಸು ಕೊಟ್ಟರೆ ಕೇ ಮಂಜು ಕರಿತ ಸರ್ ಕಾಸಿಲ್ಲ ಅಂದರೆ ಯಾರು ಕಲ್ಯಾಣ ಸರ್ ಇದು ನನ್ನ ನನ್ನ ಮಗನೇ ಆಗಲಿ ಸರ್ ಸಿನಿಮಾದಲ್ಲಿ ಇಷ್ಟೇ ಸರ್ ಸಿನಿಮಾದಲ್ಲಿ ಸರ್ ಇವತ್ತು ಆ ಥರ ಮಾಡಂಗಿದ್ರೆ ಇವತ್ತು ನಿರ್ಮಾಪುರ್ ರೋಡಲ್ಲ ಅವ್ರು ಸರ್ ನಮ್ಮ ಕನ್ನಡ ಚಿತ್ರದ ನಿರ್ಮಾಪಕರು ರೋಡ್ ಬಂದ್ಬಿಟ್ರೆ ಸರ್ ಒಬ್ಬರು ಇಲ್ಲ ಸರ್ ಮಾಡಿ ಸರ್ ಮಾಡ್ಬೇಕು ಸರ್ ಮಾಡಿದಾಗೆ ಉಳ್ಕೊಳ್ಳೋದು ಸರ್ ಅದೇ ಹಳೇ ಸಿನಿಮಾ ನಿರ್ಮಾಪಕರು ಹಳೆ ಕಾಲಾವಿದ್ರೆ ಇಷ್ಟು ಮಾಡ್ಕೊಟ್ಟಾರೆ ಮಾಡ್ಬೇಕಿವರೆಲ್ಲ ಮಾಡಿದ್ರೆ ಉದ್ಯಮ ಉಳಿತದಿಲ್ಲ ಅಂದರೆ ಯಾರೋ ಬಂದು ಮಾಡಿಕೊಡೋದು